ಮಾಡಿದ್ರೆ ಅದ್ ಮಾಡು ನನ್ಗೆ.
ಬೇಡ, ಅವ್ರದ್ದೇ ಬರ್ಲಿ ಮೇಡಮ್.
ಮಾಡ್ಲಾ?
ಹಾಗೆ ಮಾಡಲ್ಲ, ಮಾಡಲ್ಲ.
ಮಾಡ್ಲಾ ನನ್ಗೆ? ಏ, ನನಗೆ ಮಾಡ್ಲಾ? ನನ್ ಮಗನಿಗೆ ಯಾಕೆ ಮಾಡ್ದೆ ನೀನು? ಯಾಕೆ ಮಾಡ್ದೆ ನೀನು?
ಮಾಡಲ್ಲ.
ಯಾಕೆ ಮಾಡ್ದೆ? ಯಾಕೆ ಮಾಡ್ದೆ?
ಪ್ಲೀಸ್, ಮಾಡಲ್ಲ ಬಿಡಿ.
ಏನ್ ಪ್ಲೀಸು?
ಸಮಾಧಾನ ಹೇಳಿ ಪ್ಲೀಸ್.
ಏನು ಏನ್ ಏನ್ ನೀನ್ ಏನು ಕೆಲಸ ಅಂದಿಲ್ ಕೈ ಹಾಕ್ತೆ ನೀನು? ನ್ಯಾ? ಐತೆ, ಐತೆ. ಒಬ್ಬರ್ ನನ್ ಮಕ್ಳ ನೀವು ಸಾವಿರಗಳಾಗ್ಲಿ ನೀವು.
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ.
ಹಾಕ್ಲಯ್ಯ?
അവനങ്ങനെ ചെയ്യൂല എന്നാണ് എന്റെ
ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ, ಇದ್ದಾರೆ, ಮನೆಯವರು ಇದ್ದಾರೆ. ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ, ಯಾರಿಲ್ಲ, ಯಾರಿಲ್ಲ. ಇವನು ಮಾತ್ರ.
ಏರ್ಲ ಇಜ್ಜರು.
ನಾ ಹೇಳಿದಲ್ಲ, ಇದು ತಮ್ಮ ತಮ್ಮ ಹೇಳಿದ.
ಏರ್ಲ ಇಜ್ಜರು, ಯಾನೇ ಇಪ್ಪನ.
ಕೂತ್ಕಪ್ಪ. ಏ,
ಯಾನೇ ಇಪ್ಪನ.
ತಮ್ಮ ಇದು, ತಮ್ಮ ಇದು ತಮ್ಮ.
ಯಾನೇ ಇಪ್ಪನ ಎಂಗ್ಲ ಹಾಸನ ಪೋದು ಪೋದು ಬರ್ತನಾಗ್ಲು.
ಕೂತ್ಕೊಳ್ರ ಎಲ್ಲ. ಕೂತ್ಕೊಳ್ರ.
ಇತ್ತ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ಡ್ಯೂಟಿ ಎಂಕಲ ಕೆಲಸ ಮುಗಿದ ಅಂಗ್ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದೀನಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದು? ಇವ್ರಿಗೆ. ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ, ಅಣ್ಣ, ನೀವು ಸುಳ್ಳು ಹೇಳಿದ್ರಿ. ಅದು ಅದು ಮಾಡಿ ನೀವು ನೋಡಿ. ಇಲ್ಲ, ಅವರನ್ನ ಮಾಡಿ. ಅವಳ
ಸರ್, ಸರ್, ಸರ್.
ಅವಳಲ್ಲಿ ಕೇಳಿ ಏನು ಸಿಗ್ನಲ್ ಕೊಟ್ಟದ್ದು?
ಮಾಡಿದ್ರೆ ಅದ್ ಮಾಡು ನನ್ಗೆ.
ಬೇಡ, ಅವ್ರದ್ದೇ ಬರ್ಲಿ ಮೇಡಮ್.
ಮಾಡ್ಲಾ?
ಹಾಗೆ ಮಾಡಲ್ಲ, ಮಾಡಲ್ಲ.
ಮಾಡ್ಲಾ ನನ್ಗೆ? ಏ, ನನಗೆ ಮಾಡ್ಲಾ? ನನ್ ಮಗನಿಗೆ ಯಾಕೆ ಮಾಡ್ದೆ ನೀನು? ಯಾಕೆ ಮಾಡ್ದೆ ನೀನು?
ಮಾಡಲ್ಲ.
ಯಾಕೆ ಮಾಡ್ದೆ? ಯಾಕೆ ಮಾಡ್ದೆ?
ಪ್ಲೀಸ್, ಮಾಡಲ್ಲ ಬಿಡಿ.
ಏನ್ ಪ್ಲೀಸು?
ಸಮಾಧಾನ ಹೇಳಿ ಪ್ಲೀಸ್.
ಏನು ಏನ್ ಏನ್ ನೀನ್ ಏನು ಕೆಲಸ ಅಂದಿಲ್ ಕೈ ಹಾಕ್ತೆ ನೀನು? ನ್ಯಾ? ಐತೆ, ಐತೆ. ಒಬ್ಬರ್ ನನ್ ಮಕ್ಳ ನೀವು ಸಾವಿರಗಳಾಗ್ಲಿ ನೀವು.
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ.
അവനങ്ങനെ ചെയ്യൂല എന്നാണ് എന്റെ
ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ, ಇದ್ದಾರೆ, ಮನೆಯವರು ಇದ್ದಾರೆ. ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ, ಯಾರಿಲ್ಲ, ಯಾರಿಲ್ಲ. ಇವನು ಮಾತ್ರ.
ಏರ್ಲ ಇಜ್ಜರು.
ನಾ ಹೇಳಿದಲ್ಲ, ಇದು ತಮ್ಮ ತಮ್ಮ ಹೇಳಿದ.
ಏರ್ಲ ಇಜ್ಜರು, ಯಾನೇ ಇಪ್ಪನ.
ಕೂತ್ಕಪ್ಪ. ಏ,
ಯಾನೇ ಇಪ್ಪನ.
ತಮ್ಮ ಇದು, ತಮ್ಮ ಇದು ತಮ್ಮ.
ಯಾನೇ ಇಪ್ಪನ ಎಂಗ್ಲ ಹಾಸನ ಪೋದು ಪೋದು ಬರ್ತನಾಗ್ಲು.
ಕೂತ್ಕೊಳ್ರ ಎಲ್ಲ. ಕೂತ್ಕೊಳ್ರ.
ಇತ್ತ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ಡ್ಯೂಟಿ ಎಂಕಲ ಕೆಲಸ ಮುಗಿದ ಅಂಗ್ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದೀನಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದು? ಇವ್ರಿಗೆ.
ಎಂತ?
ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ, ಅಣ್ಣ, ನೀವು ಸುಳ್ಳು ಹೇಳಿದ್ರಿ. ಅದು ಮಾಡಿ ನೀವು ನೋಡಿ. ಇಲ್ಲ, ಅವರನ್ನ ಮಾಡಿ.
Sir, sir, sir.
ಅವಳು.